ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ 11ರ ಸೊ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಬಟ್ ಆದರೆ ಸೊ ಇಲ್ಲಿ ಸೊ ಬಿಗ್ ಬಾಸ್ ಅವರ ಅಸಲಿ ಆಟ ಶುರು ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಹೇಳಿದ್ದೆ, ಸೊ ಮಂಜು ಆ್ಯಂಡ್ ಮೋಕ್ಷಿತ್ ಅವರು ಔಟ್ ಆಗಿದ್ದಾರೆ ಅಂತ. ಸೊ ಎರಡೂ ಕೂಡ ಒಂದು ಅಪ್ಡೇಟ್ಗಳು ಸ್ಟ್ಯಾಂಡಾಗಿ ನಿಂತ್ಕೊಂಡಿದ್ದಾವೆ. ಸೊ ಇನ್ನೂ ಯಾವುದು ಕೂಡ ಅಪ್ಡೇಟ್ಗಳದು ಫೇಕ್ ಅಂತ ಎಲ್ಲೂ ಬಂದಿಲ್ಲ. ಬಟ್ ಆದರೆ ಸೊ ವೋಟಿಂಗ್ಸ್ ಪ್ರಕಾರ ಏನು ಅಥವಾ ಆಟದ ಪ್ರಕಾರ ಸೊ ಅದೇನೇ ನಡೀತಾ ಇದೆ, ಸೊ ಅದು ಬಿಗ್ ಬಾಸ್ ಅವರ ಆಟ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ವೋಟಿಂಗ್ ಪ್ರಕಾರ ನಡೀತಾ ಇಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. Because of ಅಲ್ಲಿ ಮೋಕ್ಷಿತ ಅವರು ಸೊ ರಜತ್ಗಿಂತ ಮುಂಚೆನೇ ಔಟ್ ಆಗಿರುವಂಥದ್ದು. ಸೊ ಇಲ್ಲಿ ಕಾನ್ಫಿಡೆನ್ಸ್ ಆ್ಯಂಡ್ ಆಟದ ಒಂದು ಪ್ರಾಮುಖ್ಯತೆ ಜೊತೆಗೆ ಅವರ ಒಂದು ಒಪಿನಿಯನ್ಗಳು ಸೊ ತುಂಬ ಮ್ಯಾಟ್ರ್ ಆಗ್ತಾ ಇದೆ. ಸೊ ನಾನು ಇವಾಗ ಜಸ್ಟ್ ಒಂದು ಎಪಿಸೋಡ್ ಅಲ್ಲಿ ನೋಡ್ತಾ ಇದ್ದೆ. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಒಬ್ಬೊಬ್ಬರಿಗೆ ಅಲ್ಲಿ ಸೆಟ್ ಮಾಡ್ತಾ ಇದ್ದಾರೆ, ಅಂದರೆ ನೀವು ನೆಕ್ಸ್ಟ್ ಹೋಗ್ತೀರಾ ಅಂದರೆ ಅವರವರ ಒಂದು ವೀಕ್ನೆಸ್ಗಳನ್ನು ಸೊ ಅಲ್ಲಿ ಕ್ಲಿಯರಾಗಿ ಅವರು ಅಂದರೆ ಅವರು ಫೀಡ್ ಮಾಡ್ತಿದ್ದಾರೆ ಅವ್ರ ತಲೆಗೆ. ಸೊ ನೀವು ಹಿಂಗೆ ಹಿಂಗೆ ಆಡಿದ್ದೀರಾ, ಸೊ ಹಿಂಗೆ ಹಿಂಗೆ ಮಾಡಿದ್ದೀರಾ, ಸೊ ಈ ರೀತಿಯಲ್ಲಿ ಫೀಡ್ ಮಾಡಿ ಸೊ ಒಬ್ಬೊಬ್ಬರನ್ನ ಎಲಿಮಿನೇಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಕ್ಕೆ ಅಂತಂದರೆ ಸೊ ಅವ್ರವ್ರಿಗೇ ಅವ್ರವ್ರದೇ ಒಂದು ಆಟನ ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ಕನ್ನಡಿ ಹಿಡಿಯೋ ರೀತಿಯಲ್ಲಿ ಹಿಡಿತಿದ್ದಾರೆ. ಜಸ್ಟ್ ಆಟನ ಕನ್ನಡಿಲಿ ಹಿಡಿದಂಗೆ ಹಿಡಿತಿದ್ದಾರೆ. ಬಟ್ ಇಲ್ಲಿ ವೋಟ್ಸ್ ನನ್ನ ಪ್ರಕಾರ ಚಾನ್ಸೇ ಇಲ್ಲ, ಕನ್ಸಿಡರ್ ಮಾಡ್ತಾ ಇಲ್ಲ. ಸೊ ಈ ಒಂದು ಆಧಾರದ ಮೇಲೇ ಮಂಜು ಆ್ಯಂಡ್ ಮೋಕ್ಷಿತ್ ಅವ್ರು ಔಟ್ ಆಗಿರುವಂಥದ್ದು. ಬಟ್ ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಹೊಂಟಿರುವಂಥದ್ದು ನನಗೆ ನಿಜವಾಗ್ಲೂ ಶಾಕಿಂಗ್ ಅನಿಸಲ್ಲ. Because ಏನಂತಂದರೆ ಸೊ ಬಿಗ್ ಬಾಸ್ ಹೆಂಗೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಆ್ಯಂಡ್ ಅದೇ ಪ್ರಕಾರ ತೊಗೊಳಕ್ಕೆ ಹೋದರೆ ನನಗೆ ಎಲ್ಲೋ ಅನ್ನಿಸ್ತಾ ಇದೆ, ಸೊ ಹನುಮಂತು ಈ ಒಂದು ಸೀಸನ್ 11 ಏನಿದೆಯಲ್ಲ ಸೊ ವಿನ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಅನ್ನಿಸ್ತಾ ಇದೆ ಮೀನ್ಸ್ ವಿನ್ ಆಗ್ಲಿಕ್ಕೆ ಅವ್ರು ಬಿಡಲ್ಲ ಅಂತ ಅನ್ನಿಸ್ತಾ ಇದೆ. ಓಕೆ, ನೀವು ಸುಮಾರು ಜನ ಅನ್ಬೋದು, ಏಯ್ ಸುಮ್ಮನಿರ್ಗುರು ಹಾಗೆ ಹೀಗೆ ಅಂತ. ನಾನು ಚಾನಲ್ ಈ ಒಂದು ಚಾನಲ್ ನೋಡ್ತಾ ಇದ್ದರೆ ನೀವು, ಸೊ ಹನುಮಂತ ಯಾವಾಗ ಬಂದಿದ್ದಾನೆ, ಸೊ ಅದಾದಮೇಲೆ ಒಂದು ಸ್ವಲ್ಪ ದಿವಸಕ್ಕೆ ಅವನ ಆಟ ನೋಡಿ ಆ್ಯಂಡ್ ಅವನ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಆಟ ನೋಡಿ, ಸೊ ನಾನು ಹೇಳಿದ್ದೆ ಖಂಡಿತವಾಗ್ಲೂ ಇವನು ವಿನ್ ಆಗಲೇಬೇಕು ಅಂತ. ಜೊತೆಗೆ ಕಂಪ್ಯಾರಿಟಿವ್ಲಿ ಬೇರೆ ಎಲ್ರಿಗೂ ಕೂಡ ಕಂಪೇರ್ ಮಾಡಿದ್ರೆ ಅವ್ನು 110% ಗೆಲ್ಲೇಬೇಕು. ಓಕೆ, ವ್ಯಕ್ತಿತ್ವಗಳ ಆಟ ಅಂತ ಪದೇ ಪದೇ ಮೆನ್ಷನ್ ಮಾಡ್ತಾರೆ ಬಿಗ್ ಬಾಸ್ ಇದರಿಂದ. ಸೊ ಆ ಒಂದು ವ್ಯಕ್ತಿತ್ವಗಳ ಆಟ ಅಂತ ಬಂದಾಗ ಖಂಡಿತವಾಗ್ಲೂ ಅವನು ವಿನ್ ಆಗಲೇಬೇಕು. ಅಥವಾ ವ್ಯಕ್ತಿತ್ವಗಳ ಆಟ ಇಲ್ಲ ಅಂದರೂ ಕೂಡ ಅವ್ನು ಸಖತ್ತಾಗಿ ಆಡಿದಾನೆ, ಅವ್ನು ವಿನ್ ಆಗಲೇಬೇಕು. ಓಕೆ, ಅದು ವಿತ್ ವೋಟ್ ಆದರೂ ಆಗಿರ್ಬೋದು, ವಿತೌಟ್ ವೋಟ್ ಆದರೂ ಆಗಿರ್ಬೋದು. ಬಟ್ ನನಗೆ ಅನ್ನಿಸ್ತಾ ಇದೆ ಸೊ ಹನುಮಂತನ ವಿನ್ ಮಾಡಿಸಲ್ಲ ಇವರು. ಸೊ ಮೇ ಬಿ ಅಲ್ಲ, ಆಲ್ಮೋಸ್ಟ್ 99 ಅಂತ ಅನಿಸುತ್ತೆ ಮೇ ಬಿ ತ್ರಿವಿಕ್ರಮ್ ಅವ್ರಿಗೆ. ಸೊ ಈ ಬಾರಿಯ ಒಂದು ಕಪ್ ಅವ್ರಿಗೆ ಹೋಗುತ್ತೆ ಅಂತ. ಸೊ because ಅಲ್ಲಿ ನಡೀತಿರೋವಂಥದ್ದು ಅದೇನೆ, ಕಾನ್ಫಿಡೆನ್ಸ್ ಲೆವೆಲ್ ಮೇಲೆ ಆಟ ಆಡ್ತಿದ್ದಾರೆ ಬಿಗ್ ಬಾಸ್ ಅವರು. ಜೊತೆಗೆ ಸೊ ಸೆಟ್ ಮಾಡ್ತಿದ್ದಾರೆ, ಸೊ ನೆಕ್ಸ್ಟ್ ನೀವು ಹೋಗ್ತೀರಾ, ಸೊ ನಿಮ್ಮ ಒಂದು ವೀಕ್ನೆಸ್ಗಳು ಅಥವಾ ಅವರ ಒಂದು ಆಟದ ಒಂದು ವೈಖರಿ ಆ್ಯಂಡ್ ಕಾನ್ಫಿಡೆನ್ಸ್ ಲೆವೆಲ್ ಯಾವ ರೀತಿಯಲ್ಲಿದೆ. ಸೊ ಜಸ್ಟ್ ಇವಾಗ ಒಂದು ಪ್ರೋಮೋದಲ್ಲಿ ಏನು ತೋರಿಸಿದ್ರು, ಸೊ ಒಂದು ಅಮೌಂಟನ್ನ ಅವರು ಆಫರ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಆಫರು ಯಾರು ಮೇ ಬಿ ಒಪ್ಕೊತಾರೆ. ಸೊ ಮೇ ಬಿ ಅವರನ್ನು ಎಲಿಮಿನೇಟ್ ಮಾಡ್ತಾರೆ. ಆ್ಯಂಡ್ ಅದು ಆಫರ್ ಅವ್ರಿಗೆ ಅಮೌಂಟ್ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ. ಬಟ್ ಒಂದು ಅಪ್ಡೇಟ್ ಪ್ರಕಾರ ಅಲ್ಲಿ ಮಂಜು ಅವರು ಅದನ್ನು ಏನೋ ದುಡ್ಡು 20 ಲಕ್ಷ ದುಡ್ಡನ್ನು ಅವರು ತಗೊಳ್ಳಿಕ್ಕೆ ಒಪ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ಮೇ ಬಿ ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅವ್ರ ಮೇಲೆ ಕಪ್ ವಿನ್ ಆಗುವಂಥದ್ದಿಲ್ಲ. ಸೊ ಅದಕ್ಕೋಸ್ಕರನೇ ಅವರಿಗೆ ಸೊ 5th ಪೊಸಿಷನಲ್ಲಿ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಅಪ್ಡೇಟ್ ಬಂದಿರೋದು ಆ ರೀತಿನಲ್ಲಿತ್ತು. ಬಟ್ ಇಲ್ಲಿ ಅವರು ಪ್ರೋಮೋ ಏನು ಇವಾಗ ತೋರಿಸ್ತಾ ಇದ್ದಾರೆ ಸೊ ನೆಕ್ಸ್ಟ್ ಇದರಲ್ಲಿ, ಸೊ ಅದರಲ್ಲೂ ಕೂಡ ಹಾಗೆ ಅನ್ನಿಸ್ತಾ ಇದೆ. ಸೊ ಮೇ ಬಿ ಅದಕ್ಕೋಸ್ಕರನೇ ಮಂಜು ಅವರು ಎಲಿಮಿನೇಟ್ ಆಗಿರ್ಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಬಿಗ್ ಬಾಸ್ ಆಟ ಅಂತ ಬಂದಾಗ ಸೊ ಹನುಮಂತ ಅವನ ಪಾಡಿಗೆ ಅವ್ನು ಆಡಿದ್ದಾನೆ. ಸೊ ಮಾತು ಜಾಸ್ತಿ ಇಲ್ಲ, ಬಟ್ ಕೆಲಸ ಜಾಸ್ತಿ ಮಾಡಿದ್ದಾನೆ. ಸೊ ಆ ಮಾತು ಆಡದೇ ಇರೋದೇ ಮೇ ಬಿ ಅವನಿಗೆ ಪ್ರಾಬ್ಲಮ್ ಆಗಬಹುದಾ ಅಂತ. ಆ್ಯಂಡ್ ಯಾವುದೇ ರೀತಿಯಲ್ಲೂ ಕೂಡ ರಜತ್ ನನ್ನ ಪ್ರಕಾರ ಸೊ ಥರ್ಡ್ ಪೊಸಿಷನ್ಗೆ ಸೊ ಡಿಸರ್ವ್ ಅಲ್ಲ ಅಂತ ನನಗನ್ಸುತ್ತೆ. Because ವ್ಯಕ್ತಿತ್ವ ಆಟ ಅಂತ ಬಂದಾಗ ಆ್ಯಂಡ್ ವೋಟ್ಸ್ಗಳ ಲೆಕ್ಕ ಅಂತ ಬಂದಾಗ ಅವನು ಥರ್ಡ್ ಪ್ಲೇಸಲ್ಲಿ ಚಾನ್ಸೇ ಇಲ್ಲ. Because of ಅವನ ಬಗ್ಗೆಯೂ ಕೂಡ ಸಿಕ್ಕಾಪಟ್ಟೆ ನೆಗೆಟಿವ್ ಇದೆ. ಸೊ ಆ್ಯಂಡ್ ವೋಟ್ಸ್ ಅವನಿಗೆ ಅಷ್ಟೊಂದು ಮೋಕ್ಷಿತಾಗಿಂತ ಜಾಸ್ತಿ, ಮಂಜು ಅವ್ರಿಗಿಂತ ಜಾಸ್ತಿ ಬಂದಿದೆ ಅಂತಂದರೆ I think ನನಗೆ ಡೌಟ್ ಇದೆ. ಅದರಲ್ಲೂ ಮುಖ್ಯವಾಗಿ ಮೋಕ್ಷಿತಾಗಿಂತನೂ ಜಾಸ್ತಿ ಬಂದಿದೆ ಅಂತಂದರೆ ನಿಜವಾಗ್ಲೂ ನನಗೆ ಡೌಟ್ ಇದೆ. ಯಾಕಂದರೆ ಮೋಕ್ಷಿತ ಅವ್ರಿಗೆ ಸಿಕ್ಕಾಪಟ್ಟೆ ಒಂದು ಹೊರಗಡೆ ಬೆಂಬಲ ಇತ್ತು. ಆ್ಯಂಡ್ ಯಾವುದೇ ಪೋಲ್ ತೊಗೊಳ್ಳಿ, ಓಕೆ, ಇವಾಗ PRಗಳು ಫೇಕ್ ಅಂತ ಹೇಳಿದ್ರೆ, ಬಟ್ ಯೂಟ್ಯೂಬ್ ಪೋಲ್ಗಳಲ್ಲಿ ಅದರಾಗಿರ್ಬೋದು, ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಫೇಕಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಬೇರೆ ಬೇರೆ ಒಂದು ಚಾನಲ್ಗಳಲ್ಲಿ ಸೊ ಬಿಗ್ ಬಾಸ್ನ ಟ್ರ್ಯಾಕ್ ಮಾಡುವಂಥ ಚಾನಲ್ಗಳಲ್ಲಿ ಸೊ ಅಲ್ಲಿ ಫೇಕ್ ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ. ಆ್ಯಂಡ್ ಅಲ್ಲಿ ಸೊ PRಗಳು ವರ್ಕ್ ಆಗಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳಾಗ್ಬೋದು, ಬಟ್ ಪೋಲ್ ಅಂತ ಬಂದಾಗ ಸೊ ಅಲ್ಲಿ ಅಟ್ಲೀಸ್ಟ್ ಒಂದು ಸ್ಟ್ಯಾಂಡ್ ಗೊತ್ತಾಗುತ್ತೆ ಯಾರು ಪೊಸಿಷನ್ಗೆ ಹೋಗ್ತಾರೆ ಅಂತ. ಸೊ ಯಾವ ಪೊಸಿಷನಲ್ಲೂ ಕೂಡ ರಜತ್ ಟಾಪ್ 3ನಲ್ಲ, ಸೊ ಟಾಪ್ 5ಅಲ್ಲೇ ಬಂದಿರಲಿಲ್ಲ. ಬಟ್ ಅಟ್ಲೀಸ್ಟ್ ಒಂದು ಟಾಪ್ 5 ಬಂದು ಇವಾಗ ಟಾಪ್ 3ಗೆ ಹೋಗಿದ್ದಾರೆ ಅಂತಂದರೆ ಸೊ ಒಂದು ರೀತಿಯಲ್ಲಿ ಇದು ಬಿಗ್ ಬಾಸ್ ಅಸಲಿ ಆಟ ಅಂತಲೇ ಹೇಳ್ಬೋದು. ಸೊ ಈ ಲೆಕ್ಕದಲ್ಲಿ ನನಗೆ ಅನಿಸ್ತಿರುವಂಥದ್ದು ಹನುಮಂತ ಸ್ವಲ್ಪ ಎಲ್ಲೋ ಕಷ್ಟ ಇದೆ. ಓಕೆ, ನಾನು ಪದೇ ಪದೇ ಆ ಪದನ ಯೂಸ್ ಮಾಡಲ್ಲ, ಆಗಲಿ ವಿನ್ ಆಗಲಿ ಅಂತ ಕೇಳ್ಕೊತೀನಿ. ಬಟ್ ತ್ರಿವಿಕ್ರಮ್ ಅವರು ಈ ಸಾರಿ ಒಂದು ಜಾಕ್ಪಾಟ್ ಹೊಡಿತಾರೆ ಅಂತ ಅನ್ನಿಸ್ತಾ ಇದೆ. ಓಕೆ, ನೋಡೋಣ. ಹನುಮಂತ ಆ್ಯಂಡ್ ಮೇ ಬಿ ಟಾಪ್ 3ನಲ್ಲಿ ಬರ್ತಾನೆ ಹನುಮಂತ, ಸಾರಿ ಟಾಪ್ 2ನಲ್ಲಿ ಇರ್ತಾನೆ ಹನುಮಂತ ಆ್ಯಂಡ್ ತ್ರಿವಿಕ್ರಮ್ ಅವರು. ಬಟ್ ಕಪ್ ಹೊಡೆಯುವಂಥದ್ದು, ಕಪ್ ಕೊಡಿಸುವಂಥದ್ದು ಸೊ ತ್ರಿವಿಕ್ರಮ್ಗೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡುವ ಏನೇನಾಗುತ್ತೆ ಅಂತ. ಆ್ಯಂಡ್ 3 ಜನ ಒಂದು ಟಾಪ್ 3ಗಳನ್ನು ಸೊ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾರೆ ಅನ್ನೋ ಒಂದು ಸೊ ಅಪ್ಡೇಟ್ ಇದೆ. Okay, bye.